ಸಕಲರಿಗೂ ವಂದಿಸುತ್ತಾ ಶ್ರಾವಣ ಮಾಸದ ಶುಭಾಶಯಗಳು. ಹಲವು ಹನಿಗವನಗಳನ್ನು ಓದುತ್ತಿದ್ದೇನೆ, ತಾವೆಲ್ಲರೂ ಕೇಳಿ. ಸಹಕರಿಸು. ಅರಿಯದೆ ಮಾಡಿದ ತಪ್ಪನ್ನು ಮನ್ನಿಸು, ಮುಂದೆ ಬದುಕಿ ಬಾಳುವುದನ್ನು ಕಲಿಸು. ಅವನೊಂದಿಗೆ ಬೆರೆತು ಪ್ರೀತಿ ವಿಶ್ವಾಸ ಗಳಿಸು, ನಾಡಿಗೆ ದೊಡ್ಡ ವ್ಯಕ್ತಿಯನ್ನಾಗಿ ಬೆಳೆಸು. ಯೌವನ. ಮಾಡಬೇಡ ಮೊಂಡುತನ, ಬೆಳೆಸಿಕೊಳ್ಳಬೇಡ ಮೂಡುತನ, ಉಳಿಸಿಕೋ ನಿನ್ನ ಒಳ್ಳೆಯ ತನುಮನ, ಮುಂದೆ ಬಾರದು ಈ ಯೌವನ. ತನುವನ್ನು ಕ್ಷೀಣಿಸಿ, ಮನವನ್ನು ಉತ್ತೇಜಿಸಿ, ಧನವನ್ನು ಧಾರಾಕಾರವಾಗಿ ಸುರಿಸಿ, ತಂಬಾಕು ಇಂದು ಪಡೆದಿದೆ ತುಂಬ ಯಶಸ್ಸು. ಈ ಚುಟುಕಿನ ಶೀರ್ಷಿಕೆ ತಂಬಾಕು. ಯೋಜನೆ. ಹೀಗೆ ಮನೆಯಲ್ಲಿ ಕುಳಿತು ಮಾಡಿದರೆ ಯೋಚನೆ, ಸಾಗುವುದೇ ನೀ ಹಾಕಿಕೊಂಡ ಯೋಜನೆ. ಸಂಬಂಧಿಗಳು. ನನಗೂ ಇದ್ದಾರೆ ನನ್ನ ಸಂಬಂಧಿಗಳು, ಆದರೆ ಅವರವರ ಮನೆಯಲ್ಲಿ ಅವರಾಗಿದ್ದರೆ ಸ್ವಯಂ ಬಂದಿಗಳು. ನಾಡಿನ ಜನರು ಬೆವರ ಸುರಿಸಿ ಕಷ್ಟಪಟ್ಟು ದುಡಿದ ಕೋಟಿಗಟ್ಟಲೆ ಹಣ. ಇದರ ಶೀರ್ಷಿಕೆ ಅಗಹರಣ. ಕೇಂದ್ರ ಮಂತ್ರಿಗಳು ಅದನ್ನು ಮಾಡಿದ್ದಾರೆ ಅಗಹರಣ. ಇಂದು ಅದಾಗಿದೆ ಅನಾವರಣ, ಈಗ ಅವರಿಗೆ ಹಿಡಿದಿದೆ ಗ್ರಹಣ. ಇನ್ನು ರಾಜಕೀಯದಲ್ಲಿ ರಣರಂಗದಲ್ಲಿ ಉಂಟಾಗುತ್ತಿದೆ ರಂಪಾಯಣ. ಗಾಂಧಾರಿ. ನನ್ನವಳು ನನ್ನ ಪಾಲಿಗೆ ಗಾಂಧಾರಿ, ಆದರೆ ಅವಳ ಬುದ್ಧಿ ಮಾತ್ರ ಮಂದಾರಿ. ಗಂಡನನ್ನು ಬಿಟ್ಟು ಹೋದಳು ತನ್ನ ಹೆಂಡತಿ, ಅವನು ಕುಡಿಯಲು ಶುರು ಮಾಡಿದ ಹೆಂಡ ಅತಿ. ಬಾಟಲಿ ಹಿಡಿದು ಹೇಳಿದ ಒತ್ತಿ ಒತ್ತಿ, ಇನ್ನು ಮುಂದೆ ನೀನೇ ನನಗೆ ಗತಿ.
ಕೊಂಡುಕೊಳ್ಳುವವರಿಲ್ಲ ಪುಸ್ತಕ, ಅರೆಯದೆ ಹೋದರು ಅದರ ಮಸ್ತಕ. ಕೊಂಡುಕೊಳ್ಳುವರು ಗುಟಕ, ಬಾಯಲ್ಲಿ ಸುರಿದುಕೊಂಡು ಹಾಕುವರು ಮೆಲುಕ. ಆಗಿರುವುದನ್ನು ನೋಡಿ ಹೇಸಿಗೆ ಪಡುವರು ಜನ, ಅವನ ಬಾಯಿ ಕೊಳಕ. ನಗರಸಭೆ. ನಗರದ ವೃತ್ತದಲ್ಲಿ ತುಂಬ ಗಲಭೆ, ವೃತ್ತದ ತುಂಬ ಹರಡಿದೆ ವಿವಿಧ ವಸ್ತುಗಳ ಮಾರಾಟದ ಶೋಭೆ. ನಗರದಲ್ಲಿ ಎತ್ತ ನೋಡಿದರೂ ಕಸದ ರಾಶಿಯ ಗುಡ್ಡೆ. ಓಡಾಡುವ ಸಾರ್ವಜನಿಕರಿಗೆ ಇದು ಉಂಟಾಗಿದೆ ತುಂಬ ಬಾಧೆ. ಪರಿಹಾರವಿಲ್ಲದೆ ಬಳಲುತ್ತಿದ್ದಾರೆ ನಗರದ ಜನತೆ. ಇತ್ತ ಕಡೆ ಗಮನ ಕೊಡದೆ ಕಣ್ಮುಚ್ಚಿ ಕುಳಿತಿದೆ ನಗರಸಭೆ.